ಓಂ ನಾರಾಯಣ. ಶ್ರೀ ಕ್ಷೇತ್ರ Kaiwaraದ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮಠದಲ್ಲಿರುವ ಆತ್ಮಧ್ಯಾನ ಮಂದಿರದಲ್ಲಿ ಪ್ರತಿ ಭಾನುವಾರದಂದು ಬೆಳಿಗ್ಗೆ ವಿಶೇಷ ಧ್ಯಾನದ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಈ ಭಾನುವಾರ ಯೋಗ ಗುರುಗಳಾದ ಶ್ರೀಯುತ ನಾಗೇಂದ್ರರವರು ನಡೆಸಿಕೊಟ್ಟ ಧ್ಯಾನದ ವಿಡಿಯೋ ನಿಮಗಾಗಿ ವೀಕ್ಷಿಸಿ. ತಾವು ಬನ್ನಿ, ಧ್ಯಾನ ಮಾಡಿ ಧನ್ಯರಾಗಿ.
ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ.
ಸದ್ಗಮಯ ತಮಸೋ ತಮಸೋ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. ಪ್ರತಿ ವಾರ ಪೂಜ್ಯ ಧರ್ಮಾಧಿಕಾರಿಗಳ ಮಾರ್ಗದರ್ಶನದಂತೆ ಆತ್ಮಧ್ಯಾನ ಮಂದಿರದಲ್ಲಿ ಧ್ಯಾನದ ಬಗ್ಗೆ ಗುರು ಧ್ಯಾನ, ಇದು ಗುರು ಧ್ಯಾನ ಮಾಡುವುದರಿಂದ ನಮ್ಮ ಕರ್ಮಗಳೆಲ್ಲ ನಾಶ ಆಗುತ್ತೆ. ಪೂಜ್ಯ ಧರ್ಮಾಧಿಕಾರಿಗಳ ಪಾದಗಳ ನಮಸ್ಕರಿಸುತ್ತಾ ಈ ಧ್ಯಾನ, ಇವತ್ತಿನ ಧ್ಯಾನವನ್ನು ನಮ್ಮ ನಾಗೇಂದ್ರ ಸ್ವಾಮಿಯವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಭಾಗವತರು ಬಾಲಕೃಷ್ಣ ಭಾಗವತರ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ಇದೆಲ್ಲ ನಡೀತಾ ಇದೆ. ದಯಮಾಡಿ ಗುರು ಧ್ಯಾನ ಗುರು ಧ್ಯಾನವನ್ನು ನಮ್ಮ ನಾಗೇಂದ್ರ ನಾಗೇಂದ್ರ ಸ್ವಾಮಿಯವರು ಏನು ಹೇಳ್ಕೊಡ್ತಾರೋ ಎಲ್ಲ ತಿಳ್ಕೊಂಡು ಮನೆಯಲ್ಲಿ ಹೋಗಿ ಪ್ರತಿದಿನ ಹತ್ತತ್ತು ನಿಮಿಷ ಆಗ್ಬೋದು, ಐದೈದು ನಿಮಿಷ ಆಗ್ಬೋದು, ನೀವು ಗುರು ಧ್ಯಾನ ಮಾಡ್ತಾ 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 ನಮ್ಮ ಕರ್ಮಗಳೆಲ್ಲ ನಾಶ ಆಗುತ್ತೆ. ಕರ್ಮ ನಾಶ ಆಗಿದ್ರೆ ನಾವು ಗುರು ಕೃಪೆಗೆ ಪಾತ್ರರಾಗ್ತೀವಿ ಅಂತ ಹೇಳ್ತಾ ನಾಗೇಂದ್ರ ಸ್ವಾಮಿ ಅವರಿಗೆ ಸ್ವಾಗತವನ್ನು ಬಯಸುತ್ತಾ ಇವತ್ತಿನ ಧ್ಯಾನವನ್ನು ನೆರವೇರಿಸಬೇಕಾಗಿ ವಿನಂತಿ.
ಎಲ್ಲರೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೇರ ಕೂತ್ಕೊಳ್ಳಿ. ಹಾಂ, ಈಗ ಹೀಗೆ ಕೈ ಸೇರಿಸಿ, ಹೀಗೆ ಕೈ ಸೇರಿಸಿ ಹೀಗೆ ಮೇಲೆತ್ತಿ ಎಲ್ಲರೂ. ಹಾಂ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೇಲೆತ್ತಿ.
ಹಾಂ, ಮೇಲ್ ಮುಟ್ಟಕ್ಕೆ ಪ್ರಯತ್ನ ಮಾಡಬೇಕು. ಹಾಂ, ಕತ್ತೆತ್ತಬೇಡಿ. ಹಾಂ, ಮೇಲೆ ಮೇಲೆ ಮುಟ್ಟೋದಕ್ಕೆ ಪ್ರಯತ್ನ ಮಾಡಿ. ಹಾಂ, ಚೆನ್ನಾಗಿ ಎತ್ತಿ. ಹಾಂ, ಬೆನ್ನು ಮೂಳೆ ಎಲ್ಲ ನೇರ ಆಯ್ತಾ? ಹಾಂ ಹಾಂ ಈಗ ಬೆನ್ನು ಹಾಗೆ ನೇರ ಇಟ್ಕೊಂಡು ನಿಧಾನಕ್ಕೆ ಕೈ ಇಳಿಸಿ, ನಿಧಾನಕ್ಕೆ ಕೈ ಇಳಿಸ್ಬೇಕು. ಹಾಂ, ಬೆನ್ನು ಹಾಗೆ ಇಟ್ಕೋಬೇಕು, ಬೆನ್ನು ಹೇಗಿತ್ತೋ ಹಾಗೆ ಇರಬೇಕು ನೇರವಾಗಿ. ಹಾಂ, ಈಗ ಎಲ್ಲರೂ ದೀರ್ಘವಾಗಿ ಉಸಿರು ತಗೊಳ್ಳಿ, ನಿಧಾನಕ್ಕೆ ದೀರ್ಘವಾಗಿ ಉಸಿರು ತಗೋಬೇಕು, ನಿಧಾನಕ್ಕೆ ಉಸಿರು ಬಿಡಬೇಕು. ಉಸಿರಾಟದ ಮೇಲೆ ಗಮನ ಇರಲಿ. ಕತ್ತು ಬಗ್ಗಿಸ್ಬೇಡಿ, ಕತ್ತು ಮೇಲೆ ಎತ್ತಬೇಡಿ, ಕತ್ತು ನೇರ ಇರಲಿ, ಬೆನ್ನು ನೇರ ಇರಲಿ. ನಾನು ಹಿಂದೆನೂ ಹೇಳಿದ್ದೀನಿ ಹೇಗೆ ಉಸಿರಾಟದ ಮೇಲೆ ಧ್ಯಾನ ಮಾಡ್ತಾ ಮಾಡ್ತಾ ಹೇಗೆ ಮನಸ್ಸಿನ ಮೇಲೆ ಅದು ಪರಿಣಾಮ ಬರುತ್ತೆ ಅಂತ. ಈಗ ಕೆಲವರು ರೆಗ್ಯುಲರ್ ಆಗಿ ಮಾಡ್ತಾ ಇದ್ರೆ ಅವರಿಗೆ ಗೊತ್ತಾಗಿರುತ್ತೆ, ಎಷ್ಟು ನಾವು ಉಸಿರ ಮೇಲೆ ಗಮನ ಇಟ್ಟರು, ಎಷ್ಟು ನಾವು ಗುರುಗಳ ಪಾದಗಳ ಮೇಲೆ ಗಮನ ಇಟ್ಟರೂ ಮಧ್ಯ ಮಧ್ಯದಲ್ಲಿ ಆಚೆ ಈಚೆ ಹೋಗ್ತಾ ಇರುತ್ತೆ ಮನಸ್ಸು, ಉಸಿರಾಟ ಎಲ್ಲ ಸ್ವಲ್ಪ ಬದಲಾಗ್ತಾ ಇರುತ್ತೆ. ಅದಕ್ಕೆ ಈ ನಾವು ಯಾವುದೋ ಒಂದು ಈಗ ಏನೋ ಟಿ ವಿ ನೋಡ್ತಾ ಇರ್ತೀವಿ, ಏನೋ ಒಂದು ಪುಸ್ತಕ ಓದ್ತಾ ಇರ್ತೀವಿ, ಏನೋ ಮಾಡ್ತಾ ಇರುವಾಗ ಯಾವುದೋ ಒಂದು ನೊಣ, ಒಂದು ಹುಳು, ಏನೋ ಸೊಳ್ಳೆ ಏನೋ ಬಂದಾಗ ಏನು ಮಾಡ್ತೀವಿ ನಾವು? ಸುಮ್ಮನೆ ಹಿಂಗೆ ಕೈ ಹಿಂಗೆ ಅಂತೀವಿ, ಅದು ದೂರ ಹೋಗುತ್ತೆ ಅಲ್ವಾ? ಸೊ ಏನೋ ಒಂದು ಅಡ್ಡ ಬಂತು ಅಂದಾಗ ಸುಮ್ಮನೆ ಕೈ ಹಿಂಗೆ ಅಂತೀವಿ, ಅದು ಹಾರೋಗುತ್ತೆ. ನಾವು ವಾಪಸ್ಸು ನಾವು ಏನು ಏನು ಪುಸ್ತಕ ಓದ್ತಾ ಇರ್ತೀವೋ, ಟಿ ವಿ ನೋಡ್ತಾ ಇರ್ತೀವೋ, ಏನೋ ಮಾಡ್ತಾ ಇರ್ತೀವೋ ಅದಕ್ಕೆ ವಾಪಸ್ ಹೋಗ್ತೀವಿ. ಸೊ ಹಾಗೇನೆ ಈ ಧ್ಯಾನ ಮಾಡ್ತಾ ಇರುವಾಗ ಮನಸ್ಸು ಎಲ್ಲೋ ಹೋಗ್ಬಿಡುತ್ತೆ, ಯಾವುದೋ ವಿಚಾರಕ್ಕೆ ಹೋಗುತ್ತೆ, ಬೇಡ ಅಂಥೇಳಿ ಒಂಚೂರು ಕೈ ಹಿಂಗೆ ಹಿಂಗೆ ಮಾಡ್ದಂಗೆ ಸೊಳ್ಳೆ ನೊಣ ಹೆಂಗೆ ಓಡಿಸ್ತೀವಿ ಹಿಂಗೆ, ಹಾಗೆ ಮನಸ್ಸಿನಲ್ಲಿ ಆ ವಿಚಾರನ ಹಾಗೆ ಪಕ್ಕಕ್ಕೆ ಸರಿಸ್ಬೇಕು. ಸೊ ಈಗ ಯಾರೋ ಈ ಸೀರಿಯಲ್ ನೋಡ್ತಾ ಇರ್ತಾರಲ್ಲ ಅಥವಾ ಮೊಬೈಲ್ ನೋಡ್ತಾ ಇರ್ತಾರೆ, ಎಷ್ಟು ಗಮನ ಇಟ್ಟು ನೋಡ್ತಾರೆ, ಅದೇ ಗಮನ, ಅಷ್ಟೇ ಗಮನ, ಅದಕ್ಕಿಂತ ಹೆಚ್ಚು ಗಮನ ಸಾಧ್ಯ ಆದರೆ ಅದನ್ನು ಗುರುಗಳ ಪಾದದ ಮೇಲೆ ಇಡಿ. ಅದು ಐದೇ ನಿಮಿಷ ಹತ್ತೇ ನಿಮಿಷ ನಿಮ್ಮ ಸೀರಿಯಲ್ಲು ಆ ಸಿನಿಮಾ ಎಲ್ಲ ಬಂತು ಅಂದರೆ ಮೂರು ಮೂರು ಗಂಟೆ ಕೂತ್ಕೊಂಡು ನೋಡ್ತಾರೆ. ಆದರೆ ಗುರುಗಳ ಪಾದಗಳ ಮೇಲೆ ಒಂದು ಹತ್ತು ನಿಮಿಷ ಗಮನ ಬರೋದಿಲ್ಲ. ಸೊ ಹಾಗೆ ಅದು ಯಾವುದು ಬೇರೆ ವಿಚಾರ ಬರುತ್ತೆ, ಎಷ್ಟೋ ವಿಚಾರ ಬರುತ್ತೆ, ಮನುಷ್ಯರು ಏನು ಮಾಡೋಕ್ಕಾಗಲ್ಲ, ಅದನ್ನು ಪಕ್ಕಕ್ಕೆ ಸರಿಸ್ಬೇಕು. ಅದನ್ನ ಹತ್ತು ನಿಮಿಷ, ಈಗ ಯಾವುದೋ ಒಂದು ಮಿಸ್ಡ್ ಕಾಲ್ ಬರುತ್ತೆ, ಹತ್ತು ನಿಮಿಷ ಆದಮೇಲೆ ಮಾಡ್ತೀನಿ ಅಂತ ಅನ್ನೋದು, ಯಾರೋ ಫೋನ್ ಮಾಡಿದ್ರೆ ಏನೋ ಬ್ಯುಸಿ ಇದೀನಪ್ಪ ಹತ್ತು ನಿಮಿಷ ಆದಮೇಲೆ ಮಾಡ್ತೀನಿ ಅಂತ. ಹಾಗೇನೆ ಆ ವಿಚಾರಕ್ಕೂ ಅದೇ ಹೇಳ್ಬಿಡಿ, ಹತ್ತು ನಿಮಿಷ ಆದಮೇಲೆ ಬಾ ನೀನು ಅಂತ. ಹಾಗೆ ಭಾಳ ಸುಲಭದ ಉಪಾಯ, ಆದರೆ ಇದನ್ನು ಅನುಸರಿಸ್ಬೇಕು ಅಷ್ಟೇ. ಧ್ಯಾನ ಮಾಡುವಾಗ ಇದನ್ನು ಜ್ಞಾಪಿಸ್ಕೊಂಡು ಇದನ್ನು ಅನುಸರಿಸ್ಬೇಕು. ಹ್ಞೂ ಈಗ ಒಂದು ಹದಿನೈದು ನಿಮಿಷ ಧ್ಯಾನ ಮಾಡೋಣ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೇರ ಕೂತ್ಕೊಳ್ಳಿ. ಬೆನ್ನು ಕುಗ್ಗಿದೆ ಅಂತಂದರೆ ಇನ್ನೊಮ್ಮೆ ಕೈ ಎತ್ತಿ ನೇರ ಮಾಡ್ಕೊಳ್ಳಿ ಬೆನ್ನು. ಕೈ ಹೀಗೆ ಎತ್ತಿ, ಕೈ ಜೋಡಿಸಿ, ಕೈ ಬೆರಳು ಜೋಡಿಸಿ ಹೀಗೆ ಮೇಲೆತ್ತಿ, ಹಾಂ, ಬೆನ್ನು ನೇರ ಇಟ್ಕೊಂಡು ನಿಧಾನಕ್ಕೆ ಕೈ ಇಳಿಸ್ಬೇಕು. ನಿಧಾನಕ್ಕೆ ಕೈ ಇಳಿಸಿ, ಬೆನ್ನು ನೇರನೇ ಇಟ್ಕೊಳ್ಳಿ, ಬೆನ್ನು ನೇರ ಇರಬೇಕು. ಹಾಂ, ಈಗ ಎಲ್ಲರೂ ಮೂಗಿನ ತುದಿ ನೋಡ್ತಾ ಇರಿ. ನಿಮ್ಮ ಮೂಗಿನ ತುದಿ, ನಿಮ್ಮ ಮೂಗಿನ ತುದಿ ನೋಡಿ ಸಾಕು, ಬೆರಳಿಡೋದು ಬೇಡಮ್ಮ. ಮೂ ನೋಡಬೇಕು, ಮೂಗಿನ ತುದಿ ನೋಡಬೇಕು. ಸ್ವಲ್ಪ ಏನಾದ್ರು ತಲೆನೋವು ಬಂದಂಗಾಯ್ತು ಅಂತಂದರೆ ಒಂದು ಎರಡು ಸೆಕೆಂಡ್ ಕಣ್ಣು ಮುಚ್ಕೊಳ್ಳಿ, ಆಮೇಲೆ ಪುನಃ ಕಣ್ ತೆಗೀರಿ. ಮೂಗಿನ ತುದಿ ನೋಡೋ ಅಷ್ಟು, ಬೇರೆ ಏನೂ ನೋಡಬೇಡಿ, ಬೇರೆ ಯಾವ ವಿಚಾರಕ್ಕೂ ಗಮನ ಕೊಡಬೇಡಿ. ತಲೆ ಮೇಲೆ ಗುರುಗಳ ಪಾದುಕೆಗಳಿದೆ, ಹಾಗಾಗಿ ಬೆನ್ನು ಮತ್ತು ತಲೆ ಸ್ಥಿರವಾಗಿಟ್ಕೊಳ್ಳಿ. ಗುರುಗಳ ಪಾದುಕೆಗಳಿಗೆ ಜಲಾಭಿಷೇಕವನ್ನು ಮಾಡೋಣ. ಪ್ರತಿಯೊಬ್ಬರ ತಲೆ ಮೇಲೆ ಗುರುಗಳ ಪಾದುಕೆಗಳಿದೆ, ಅದಕ್ಕೆ ಅಭಿಷೇಕ ಆಗುತ್ತಿರುವಂತೆ ಭಾವಿಸಿ. ಆ ಅಭಿಷೇಕದ ಜಲ ಶರೀರದ ಮೇಲೆಲ್ಲ ಹರಡ್ತಾ ಇದೆ, ಶಿರಸ್ಸಿನಿಂದ ಕಾಲುಗಳವರೆಗೆ. ಉಸಿರಾಟ ಗಮನಿಸ್ತಾ ಇರಿ. ಮನಸ್ಸಿಗೆ ಯಾವ ವಿಚಾರ ಬಂದ್ರೂ ಅದನ್ನು ಗುರುಗಳ ಪಾದಗಳಿಗೆ ಸಮರ್ಪಣೆ ಮಾಡಿ. ಮನಸ್ಸಿಗೆ ಬರುವ ಎಲ್ಲ ಯೋಚನೆಗಳು, ಚಿಂತೆಗಳು, ಭಾವನೆಗಳು ಎಲ್ಲವನ್ನು ಗುರುಗಳ ಪಾದಗಳಿಗೆ ಸಮರ್ಪಿಸಿ.
ಓಂ ನಾರಾಯಣ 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 ಓಂ ನಾರಾಯಣ.
ಇನ್ನೊಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಈಗ ತಲೆ ಮೇಲೆ ಗುರುಗಳ ಪಾದುಕೆಗಳ ಬಗ್ಗೆ ಹೇಳಿದ್ದೆ. ಗುರುಗಳ ಪಾದಗಳನ್ನು ಎದೆ ಭಾಗಕ್ಕೆ ತಗೊಂಬಂದು ಅಲ್ಲೇ ಸ್ಥಿರವಾಗಿ ಸ್ಥಾಪನೆ ಮಾಡ್ಕೊಳ್ಳಿ. ನೀವು ಮಾಡೋ ಪ್ರತಿಯೊಂದು ಕೆಲಸ, ಆಡುವ ಪ್ರತಿಯೊಂದು ಮಾತು, ಮನಸ್ಸಿಗೆ ಬರುವ ಯೋಚನೆಗಳು ಎಲ್ಲವನ್ನು ಪ್ರತಿನಿತ್ಯ ಪ್ರತಿ ನಿಮಿಷ ಗುರುಗಳ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಹೋಗಿ. ಆವಾಗ ಇದೇ ಧ್ಯಾನ ನಿರಂತರವಾಗಿಬಿಡುತ್ತೆ. ಎದೆ ಮಧ್ಯದಲ್ಲಿ ಗುರುಗಳ ಪಾದಗಳು ಸ್ಥಿರವಾಗಿರಲಿ. ಎಲ್ಲವನ್ನೂ ಅಲ್ಲಿ ಸಮರ್ಪಣೆ ಮಾಡ್ತಾ ಹೋಗಿ. ಶ್ರೀ ಗುರುಭ್ಯೋ ನಮಃ. ಕೈಗಳನ್ನ ಸ್ವಲ್ಪ ಉಜ್ಜಿ, ಉಜ್ಜಿಬಿಟ್ಟು ಹಾಗೆ ಕಣ್ಣು ಕಣ್ಮೇಲೆ ಇಡಬೇಕು, ಒತ್ತಬಾರ್ದು, ಹಾಗೆ ಇಡಿ. ಆಮೇಲೆ ತಲೆಯಿಂದ ಕಣ್ ತೆಗಿಬೇಡಿ, ತಲೆಯಿಂದ ಕಾಲ್ ತನಕ ಹಾಗೆ ಕೈ ಆಡಿಸಿ. ಎರಡನೇ ಬಾರಿ ಮೊದಲು ಕಣ್ ಕಣ್ಣು ಮೇಲೆ ಇಡಬೇಕು, ಆಮೇಲೆ ತಲೆಯಿಂದ ಕಾಲ್ ತನಕ ಕೈ ಆಡಿಸ್ಬೇಕು. ಮೂರನೇ ಬಾರಿ ಫಸ್ಟು ಕಣ್ಮೇಲೆ, ಆಮೇಲೆ ಇಡೀ ಶರೀರ. ಕಣ್ ತೆಗಿಬೇಡಿ, ಹಾಗೆ ಕೈಗಳನ್ನ ಕಣ್ ಮುಂದೆ ಇಡಿ. ಈಗ ಕೈ ಹಾಗೆ ಇಟ್ಕೊಂಡು ಅದ್ರ ಒಳಗಡೆ ಕಣ್ ತೆಗಿಬೇಕು. ಒಳಗಡೆ ಕಣ್ ತೆಗೆದು ನಿಧಾನಕ್ಕೆ ಕೈಗಳನ್ನ ಕಣ್ಣಿಂದ ದೂರ ಮಾಡಿ. ಕೈನೇ ನೋಡ್ತಾ ಇರಿ, ಬೇರೆ ಎಲ್ಲೂ ನೋಡಬೇಡಿ, ನಿಮ್ಮ ಕೈಗಳನ್ನೇ ನೋಡ್ತಾ ಇರಿ. ಕಣ್ಣು ನೇರಕ್ಕೆ ಇಟ್ಕೊಳ್ಳಿ, ಕೆಳಗಿಳಿಸ್ಬೇಡಿ, ಕತ್ತು ಬಗ್ಗಿಸ್ಬೇಡಿ. ಈಗ ಗುರುಗಳನ್ನು ನೆನೆಸ್ಕೊಂಡು ಎಲ್ಲ ಯೋಚನೆಗಳು, ಎಲ್ಲ ಮಾತುಗಳು, ಎಲ್ಲ ಕೆಲಸಗಳು ಗುರುಗಳಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಮನಸ್ಸು ಮಾಡಿ ಈಗ ಕಣ್ ತೆಗೀರಿ.
ಪ್ರಾಣಾಯಾಮ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯೋಗ ಮಾನಸಿಕವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸದ್ಗುರುಗಳ ಪೂಜಾ ಕೈಂಕರ್ಯಗಳಿಗೆ ಮನಸ್ಸಿನಿಂದ, ಅಂದರೆ ಆತ್ಮದಲ್ಲಿ ಧ್ಯಾನ ಮಾಡುವುದರಿಂದ ಅದರ ಸುಖವೇ ಬೇರೆ.
ಆಧ್ಯಾತ್ಮ ಚಿಂತನೆಯೇ ಬೇರೆ ಎಂಬತಕ್ಕಂಥದ್ದನ್ನು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ತಾತಯ್ಯನವರು ಹಾಗೆ ಹೇಳಿದ್ದಾರೆ, కనుగుడ్డ కనురెప్ప కదలనీయక ఒక జామ నిలిపిన చాలు వాడు యోగి, ఎక్కుచూ దిగుచున్న వాయువులు ఒక దినము లెక్కబెట్టిన చాలు వాడు యోగి, నిదుర మేల్కొని లేచి నిదుర వచ్చిన జాడ తెలిసి చూచిన చాలు వాడు యోగి, ಹೆಚ್ಚೈನ ಕ್ರಯ ವಸ್ತುవుల మీద ఆశ వదలిన చాలు వాడు యోಗಿ ಅಂತ ತಿಳಿಸಿದ್ದಾರೆ. ಅಂದರೆ ಅಂದರೆ ಕಣ್ಣಿನ ಗುಡ್ಡೆಯನ್ನು ಅಲುಗಾಡಿಸದೆ, ರೆಪ್ಪೆಯನ್ನು ಹಾಕದೆ, ಮೂಗಿನ ತುದಿಯ ಮೇಲೆ, ನಾಸಿಕಾಗ್ರದ ಮೇಲೆ ಆ ಕಣ್ಣಿನ ಎರಡೂ ದೃಷ್ಟಿಗಳನ್ನು ಕೇಂದ್ರೀಕರಿಸಿ ಮೂರು ಗಂಟೆಗಳಷ್ಟು ಕಾಲ ಇದ್ದರೆ ಅದು ಯೋಗಿತ್ವಕ್ಕೆ ಸಹಜವಾಗಿ ಬರ್ತದೆ. ಮೂರು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉಚ್ಛ್ವಾಸ ನಿಶ್ವಾಸಗಳನ್ನು ಎಣಿಸ್ತಾ ಕೂತ್ಕೊಂಡ್ರೆ ಅದು ಯೋಗಿತ್ವಕ್ಕೆ ಸಹಜವಾಗಿ ಬರುತ್ತವೆ. ಮತ್ತು ನಿದ್ದೆ ಎದ್ದ ನಂತರ ನಿದ್ದೆ ಹೇಗೆ ಬಂತು ನಮಗೆ ಅಂತ ಸ್ವಲ್ಪ ಅವಲೋಕನ ಮಾಡಿ ನೋಡಿದಾಗ ಅದು ಯೋಗಿತ್ವಕ್ಕೆ ಅನುಕೂಲವಾಗಿರ್ತದೆ ಅಂತ ಸದ್ಗುರುಗಳು ತಿಳಿಸಿರ್ತಕ್ಕಂಥ ವಿಷಯಗಳನ್ನು ನಮ್ಮ ನಾಗೇಂದ್ರ ಸರ್ ಅವರು ಪ್ರತಿ ತಿಂಗಳು ಬಂದು ತಿಳಿಸ್ತಾ ಇದ್ದಾರೆ. ಮಧ್ಯ ಮಧ್ಯದಲ್ಲಿ ಅನೇಕ ಜನ, ನಮ್ಮ ಟಿ ಎಲ್ ಆನಂದ ಸ್ವಾಮಿಗಳು, ನಮ್ಮ ಶಂಕರ್ ರೆಡ್ಡಿಯವರು, ನಮ್ಮ ವೆಂಕಟರಮಣಪ್ಪನವರು, ಇನ್ನೂ ನಮ್ಮ ರಾಮ್ ಪ್ರಸಾದ್ ಅವರು, ಮದಿರೆಡ್ಡಿಯವರು, ಗೋಪಿನಾಥ್ರವರು, ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಎಲ್ಲ ಕಲಿತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ ಅಂತ ತಿಳಿಸ್ತಾ ಪ್ರತಿಯೊಬ್ಬರೂ ಈ ಯೋಗಾಭ್ಯಾಸದಲ್ಲಿ ಸಿದ್ಧರಾಗಿರಬೇಕು. ಇದು ಮಾನಸಿಕಕ್ಕೆ ಭಾಳ ಒಳ್ಳೆಯದು ಅಂತ ಎಲ್ರಿಗೂ ನಮಸ್ಕಾರ ಮಾಡ್ತಾ.